ಅನ್ನೋದನ್ನ ನಾನು ನಿಮ್ಗೆ ಲೈವ್ ಮೂಲಕ ಮೊನ್ನೆಲೂ ತೋರಿಸಿದ್ದೀನಿ, ಇವತ್ತು ತೋರಿಸ್ತಾ ಇದ್ದೀನಿ. ಇವತ್ತು ನಮ್ಮ ಮೈಸೂರಿನ ಜಿಲ್ಲಾಧ್ಯಕ್ಷರಾದಂತಹ ನಮ್ಮ ಕೃಷ್ಣೇಗೌಡರು ಹಾಗೂ ನಿಂಗರಾಜು, ನಮ್ಮ ಹುಣಸೂರಿನ ತಾಲೂಕು ಅಧ್ಯಕ್ಷರಾದಂತಹ ಮೋದೂರ್ ಮಹೇಶ್ ಅವರು, ಮತ್ತೆ ಚಿಕ್ಕನಂಜ ಅವರು, ಇವ್ರು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಶೇ- ಶೇಖರ್ ಕುಮಾರ್ ಟಿವಿ ಹಾಗೂ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ನಾವು ಇಲ್ಲಿ ನೋಡಿ, ಇವ್ರು ಯಾರು ಈ ನೀರವ್ ಮೋದಿ ಅಲ್ಲ, ಮತ್ತೆ ಇನ್ಯಾರು ಅಂಬಾನಿ ಅಲ್ಲ, ಇನ್ಯಾವುದೋ ಕಿಂಗ್ ಫಿಶರ್ ಕಂಪನಿ ಇಟ್ಕೊಂಡು ಕೊಳ್ಳೆ ಕೊಳ್ಳೆ ಲು- ಕೋಟಿ ಕೋಟಿ ಹೊಡ್ಕೊಂಡು ಹೋದ್ರಲ್ಲ, ಅವ್ರು ಯಾರು ಅಲ್ಲ ಸ್ವಾಮಿ. ಖಾಲಿ ಮೂರು ಲಕ್ಷ ಸಾಲ ತಕೊಂಡು ಏನು ಅವ್ರ ಅಪ್ಪನಿಗೆ ಹುಷಾರಿಲ್ದಾನೆ ಇರೋದಕ್ಕೋಸ್ಕರವ ಒಂದು ಮೂರ್ನಾಲ್ಕು ತಿಂಗಳು ಲೋನ್ ಕಟ್ಟಕ್ ಆಗ್ದಾನೆ ಇರೋದಕ್ಕೆ ಇವತ್ತು ಆ ವ್ಯಕ್ತಿನ ಬೀದಿ ಪಾಲ್ ಮಾಡಿ, ನಾವು ನೀನ್ ಕಟ್ಟಕ್ಕೆ ನೀನೇನು ಡಿ ಸಿ ಅಲ್ಲ, ನೀನೇನ್ ದೊಡ್ಡ ಇವನಲ್ಲ ಅನ್ನೋದು ಒಂದು ದೌರ್ಜನ್ಯ ಮೆರೆದಿ ಇವತ್ತು ಈ ಪರಿಸ್ಥಿತಿಗೆ ತಂದು ನಿಲ್ಸವ್ರೆ ಈ ಮಣಪ್ಪುರಂ ಫೈನಾನ್ಸ್ ಅವರು. ಅದರ ವಿರುದ್ಧ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ನಾವೆಲ್ಲರೂ ಕೂಡ ಇದನ್ನ ಒಂದು ದೊಡ್ಡ ರೀತಿಯಲ್ಲಿ ಅಭಿಯಾನ ಮಾಡಬೇಕು. ಈ ಒಂದು ಅನ್ಯಾಯನ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನಡೀಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಬಂದಿದ್ದೀವಿ. ಮತ್ತೆ ಇದರ ವಿಚಾರವಾಗಿ ನಮ್ಮ ಮೈಸೂರು ಹುಣಸೂರಿನ ತಾಲೂಕು ಅಧ್ಯಕ್ಷರಾದಂತಹ ಮೋದೂರ್ ಮಹೇಶ್ ಅವರು ಮಾತಾಡ್ತಾರೆ.
ಈ ದಿವಸ ಪಿರಿಯಾಪಟ್ಟಣ ತಾಲೂಕು ನಂದಿನಾಥಪುರ ಗ್ರಾಮದಲ್ಲಿ ನಾಗಮ್ಮ ವೈಫ್ ಆಫ್ ನಾಗರಾಜು ಎಂಬುವರು ಮನೆ ಸಾಲ ಅಂತೇಳಿ ಇವತ್ತು ಮಣಿಪುರ ಫೈನಾನ್ಸ್ ಸಂಸ್ಥೆಯಿಂದ ಮೂರು ಲಕ್ಷ ರೂಪಾಯಿ ಸಾಲವನ್ನ ತೆಗೆದುಕೊಂಡಿರ್ತಾರೆ. ಆದರೆ ಸಾಲವನ್ನ ತೆಗೆದುಕೊಂಡ ನಂತರ ಕಂತನ್ನ ಕಟ್ತಾ ಬರ್ತಾ ಇರ್ತಾರೆ. ಹಲವಾರು ಸಮಸ್ಯೆಗಳ ಕಾರಣಾಂತರಗಳಿಂದ ಒಂದು ಐದಾರು ತಿಂಗಳಿಂದ ಕಂತನ್ನ ಕಟ್ಟಲಿಕ್ಕೆ ಆಗಿಲ್ಲ. ಆದ್ರೂ ಸಹ ಪಾಪ ಮುಗ್ಧ ದಲಿತ ಕುಟುಂಬಗಳು, ಪಾಪ ನಾಗಮ್ಮ ಇದ್ದಾರೆ, ನಾಗರಾಜ್ ಇದ್ದಾರೆ, ನಿಮ್ಮ ಹೆಸರು ಕೊಡ್ರೆ ಕೊಂಗಾಳೆಯವರು ಇದ್ದಾರೆ, ದೇವಮ್ಮನವರು ಇದ್ದಾರೆ. ಇವತ್ತು ವರ್ಷಕ್ಕೆ ಒಂದು ದೀಪಾವಳಿ ಹಬ್ಬ ಬರ್ತದೆ. ಆ ದೀಪಾವಳಿ ಹಬ್ಬದ ಹಬ್ಬ ಆದಂತಂದ್ರೆ ಕತ್ತಲಿನಿಂದ ಬೆಳಕಿನೆಡೆಗೆ ತೆಗೆದು ತೆಗೆದುಕೊಂಡು ಹೋಗ್ಬೇಕು. ಆದ್ರೆ ಈ ಕುಟುಂಬವನ್ನು, ದಲಿತ ಕುಟುಂಬವನ್ನು ಇವತ್ತು ಆ ಮಣಿಪುರ ಫೈನಾನ್ಸ್ನವರು ಬೆಳಕಿನಿಂದ ಕತ್ತಲೆ ತೆಗೆದುಕೊಂಡಿದ್ದಾರೆ. ಇದನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬಲವಾಗಿ ಖಂಡಿಸ್ತದೆ ಅಂತೇಳಿ ನಾನು ಈ ಮೂಲಕ ಮಾಧ್ಯಮಕ್ಕೆ ನಾನು ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಏನಿವತ್ತು ನಾಗಮ್ಮ ಮತ್ತು ನಾಗರಾಜ್ರವರು ಏನ್ ಕಂತನ್ನ ಕಟ್ಟಬೇಕು ಅದನ್ನ ಕಟ್ತೀವಿ ಸ್ವಾಮಿ ಅಂತೇಳಿ ಪರಿಪರಿಯಾಗಿ ಬೇಡ್ಕೊಂಡ್ರು ಸಹ ನಿಮ್ಗೆ ಸ್ವಲ್ಪ ಮಾನವೀಯತೆ ಇಲ್ವಾ ಸ್ವಾಮಿ? ಇವತ್ತು ದೀಪಾವಳಿ ಹಬ್ಬದಲ್ಲಿ ಇವತ್ತು ಹೊರಗಡೆ ಬಂದು ಇವತ್ತು ಅವರು ಊಟ ಮಾಡಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಉಂಟಾಗಿದೆಯಲ್ಲ, ಇದಕ್ಕೆ ಯಾರು ಕಾರಣರು? ಇದಕ್ಕೆ ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ? ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಸಹ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಮಾಡಿದೀವಿ. ಆ ಈ ಪಾಪ ಮುಗ್ಧ ಇವ್ರಿಗೆ ಮಣಿಪುರ ಯಾವ ಫೈನಾನ್ಸ್ನವರು ಯಾವ ಸಂಸ್ಥೆಯವರು ಲೋನ್ ಕೊಟ್ಟಿದ್ದಾರೆ ಸರಿಯಾಗಿ ಪರಿಜ್ಞಾನ ಇಲ್ಲ ಪಾಪ ಅಂತ ಬಡ ಕುಟುಂಬದವರು ಇವರು.
ಪಿರಿಯಾಪಟ್ಟಣ ತಾಲೂಕು ಮಂಡಿ ಕೊಟ್ಟಿದ್ದಾರ, ಮೈಸೂರು ಶಾಖೆ ಕೊಟ್ಟಿದ್ದದ, ನಂಜನಗೂಡು ಶಾಖೆ ಕೊಟ್ಟಿದೀಯಾ? ಪಾಪ ಅವ್ರಿಗೆ ಅಷ್ಟು ಪರಿಜ್ಞಾನ ಪರಿಜ್ಞಾನ ಇಲ್ಲ. ಯಾರೋ ಬ್ರೋಕರ್ ಮುಖಾಂತರ ಕಮಿಷನ್ ದಂಧೆಯನ್ನ ಮಾಡಿ ಇವ್ರಿಗೆ ಲೋನ್ ಕೊಡಿಸ್ಬಿಟ್ಟು ಇವ್ರಿಗೆ ನಾನು ಲೋನ್ ಎಲ್ಲಿ ಕಟ್ಟಬೇಕು, ಎಲ್ಲಿ ಎಲ್ಲಿ ನಾನು ಸಾಲ ತೀರಿಸ್ಬೇಕು ಅಂತೇಳಿ ಪಾಪ ನಾಗಮ್ಮ ಅವರು ಬಹಳ ಪರಿಪರಿಯಾಗಿ ವಿಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾದಂತಹ ಅಜಿತ್ ರವರ ಸಮ್ಮುಖದಲ್ಲಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಮೈಸೂರು ಜಿಲ್ಲಾಧ್ಯಕ್ಷರಾದಂಥ ಕೃಷ್ಣೇಗೌಡರು ಮತ್ತೆ ನಮ್ಮ ಅಖಂಡ ಕರ್ನಾಟಕ ಜಿಲ್ಲಾಧ್ಯಕ್ಷ ಅಂತ ಶ್ರೀಯುತ ಚಿಕ್ಕನಂಜೂರು, ನಮ್ಮ ಯಕಂದೂರು ಲಿಂಗರಾಜ್ ಅವರು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶೇಖರ್ ಅವರು ಮತ್ತು ನಂದಿನಾಥಪುರ ಗ್ರಾ ಎಲ್ಲ ನಿಂತಿರ್ತಕ್ಕಂಥ ಎಲ್ಲ ನನ್ನ ಗ್ರಾಮದ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಇವತ್ತು ಏ ದೀಪಾವಳಿ ಹಬ್ಬ ಇದೆ, ಈ ಹಬ್ಬದ ದಿವಸ ಇವ್ರನ್ನ ಕತ್ತಲೆ ತಳ್ಳೋದು ಬೇಡ. ನಾವು ಇವತ್ತು ಕತ್ತಲಿನಿಂದ ಬೆಳಕಿನೆಡೆಗೆ ಅವ್ರ ಮನೆಯೊಳಗೆ ನಾವು ಪ್ರವೇಶ ಮಾಡಿಸ್ಬೇಕು ಅಂತ ಹೇಳಿ ಇವತ್ತು ಬಂದಿದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಮಾಡಿಸ್ತೀವಿ ಅಂತ ಹೇಳ್ತಾ ಈ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ಸಹ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಷ್ಟು ನಾವು ಪ್ರತಿಯೊಂದುವೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಜನತೆ ಮೊನ್ನೆನೂ ಕೂಡ ಲೈವ್ ಮೂಲಕ ತೋ- ನೋಡಿದರೆ ಪಾಪ ಆಲೆ ಹೆಚ್ಚು ಕಡಿಮೆ ಒಂದು ತಿಂಗಳಾಗೋಗದೆ ಹೆಂಡತಿ ಈಗ ನಿನ್ನೆ ಕರ್ಸ್ಕೊಂಡಿರೋದು. ನೀವು ಮನೆ ಓಪನ್ ಮಾಡೋ ಗಂಟ ನಾನು ಬರೋದಿಲ್ಲ. ಒಂದು ಕುಟುಂಬನ ಒಂದು ಸಂಸಾರನ ಸಂಸಾರಗಳನ್ನ ಹೊಡೆದಿದ್ದಾರೆ ಇವತ್ತು. ಅದರಲ್ಲೂ ದೀಪಾವಳಿ ಹಬ್ಬದ ದಿನದಂದು ಈ ವ- ಏನು ಯಾರನ್ನ ಅಭಿವೃದ್ಧಿ ಮಾಡಬೇಕು ನಮ್ಮ ದೇಶದಲ್ಲಿ, ಇವರು ದಲಿತರಾಗ್ಲಿ ಮತ್ತೆ ಇನ್ನೊಂದು ಎಲ್ಲಾ ಸಮುದಾಯಗಳು ಮುಂದೆ ಬರಬೇಕು ಅಂತ ಯಾವ್ಯಾವ್ದ ಒಂದು ಯೋಜನೆಗಳನ್ನ ಹಾಕೊಳ್ತಿರೋ ಅದಕ್ಕೆಲ್ಲ ಇವತ್ತು ನಮ್ಮ ಕರ್ನಾಟಕ ಸರ್ಕಾರನೇ ಎಳ್ಳು ನೀರು ಬಿಟ್ಟಂಗೆ ಅನ್ನೋದನ್ನ
ತೆರವುಗೊಳಿಸಕ್ಕೆ ಇದು ಮಾಡ್ತಾ ಇದ್ದೀನಿ.
ಇವತ್ತು ನಾವೆಲ್ಲರೂ ಹಬ್ಬಗಳಿದ್ರು ಕೂಡವ ನಾವು ಇಲ್ಲಿ ಯಾವುದೇ ಜಾತಿ ಇದನ್ನ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಲೆಕ್ಕ ಹಾಕೊಳ್ಳೋದು ಇಲ್ಲ. ನಮ್ಗೇನು ಅಂತಂದ್ರೆ ಯಾರಿಗೆ ಅನ್ಯಾಯ ಆಯ್ತು ಅವನು ನಮ್ಮೋನು, ಆ ಜಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ನಿಲ್ತದೆ ಅನ್ನೋದನ್ನ ಮಣಪ್ಪುರಂ ಫೈನಾನ್ಸ್ಗೆ ಇದು ಎಚ್ಚರಿಕೆ ಗಂಟೆ ಕೊಡ್ತಾ ಇದೀವಿ.
ಎಚ್ಚರಿಕೆ ಗಂಟೆ.
ಇವ್ರೊಬ್ಬಂದೇ ಅಂತಲ್ಲ, ತಾಲೂಕಿನಲ್ಲಾಗ್ಲಿ ಜಿಲ್ಲೆಲಾಗ್ಲಿ ಇನ್ ಯಾವುದೇ ಕಾರಣಕ್ಕೂ ನೀವು ಕೋರ್ಟ್ ಆದೇಶ ತರ್ದನೆಯ ನೀವೇ ನೀವು ಸ್ವೇಚ್ಛಾಚಾರಿಗಳಂಗೆ ಏನು ನಿಮ್ಮದೇ ಆದ ಒಂದು ಕಾನೂನ ಹಿಡ್ಕೊಂಡು ನೀವು ಈ ತರ ಕೆಲಸಗಳನ್ನ ಮಾಡ್ತು ಸಿವಿಲ್ ಮ್ಯಾಟ್ರಿಗೆ ನೀವೇನಾದ್ರೂ ತಲೆಯ ನಿಮ್ಗೆ ಬಂದಂಗೆ ನಿಮ್ ಇಷ್ಟ ಬಂದಂಗೆ ನೀವು ತಗೊಳ್ತು ಅಂತಂದ್ರೆ ಆ ಜಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲಾ ಮುಖಂಡರುಗಳು ಬಂದು ನಿಲ್ಬೇಕಾಗ್ತದೆ ಅಂತ ಈ ಮೂಲಕ ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ನಮ್ಮ ನಿಂಗರಾಜ್ ಅವರು ಹ್ಮ್.
ಇವ್ರು ಮಾತಾಡ್ಲಿ.
ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂತಹ ಹೆಗ್ಗಂದೂರು ನಿಂಗರಾಜ್ ಅವರು ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ನಾಗಮ್ಮ ವೈಫ್ ಆಫ್ ನಾಗರಾಜು, ಇವರು ನಂದಿನಾಥ್ಪುರ.